ಇವತ್ತು ಬಿಜೆಪಿಯಲ್ಲಿ ನಾವು ಬಿಹಾರದಲ್ಲಿ ಆಗಿರ್ತಕ್ಕಂಥ ಚುನಾವಣೆಯ ಪ್ರತಿಫಲನ ನಾವು ಮೊದಲಿಂದ ಕೂಡ ನಾವು ಒಂಥರದಲ್ಲಿ ನಿರೀಕ್ಷೆನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ತಾವು ನೋಡ್ದಂಗೆ SIR ಅಲ್ಲಿ ವೋಟ್ಗಳನ್ನ ಕಿತ್ತಾಕಂಥದ್ದಾಗಿರ್ಬೋದು, ಅಥವಾ ಏನು ಇವತ್ತು ಚುನಾವಣೆ ಆಯೋಗ ಇದೆ, ಇವತ್ತು ಕೇಂದ್ರ ಸರ್ಕಾರದ ಒಂದು ಕೈಬೊಂಬೆಯಾಗಿ ಇವತ್ತು ಚುನಾವಣೆ ಒಂದು ನಿಮಗೆ ಅಧಿಕೃತವಾಗಿ ನೋಟಿಫಿಕೇಶನ್ ಆಗಂಥದ್ದು ನವೆಂಬರ್ 7ನೇ ತಾರೀಕಾದರೆ ಅಕ್ಟೋಬರ್ 30, 31ನೇ ತಾರೀಕುವರೆಗೂ ಕೂಡ ಸರ್ಕಾರದ ಕಡೆಯಿಂದ ಸಾರ್ವಜನಿಕರಿಗೆ ಹಣಗಳನ್ನ ಪಾವತಿ ಮಾಡೋಂಥದ್ದು ನಡೀತಾ ಇರ್ತಕ್ಕಂಥ ನೋಡಿದ್ದೀವಿ. ಸುಮಾರು ಮನೆಗಳಿಗೆ 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ 10,000ಕ್ಕೂ ಹೆಚ್ಚು ರೂಪಾಯಿಗಳನ್ನ ಸುಮಾರದಿಂದ ಉಳಿಸ್ಕೊಂಡು ಬಂದಿದ್ದನ್ನ ಚುನಾವಣೆಗೆ ಒಂದು ತಿಂಗಳು ಮೊದಲು ಹಾಕ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ಮಾರ್ಗಗಳನ್ನ ಹುಡುಕೊಂಡು ಚುನಾವಣೆಯ ಪ್ರಕ್ರಿಯೆನ ಯಾವ ರೀತಿಯಲ್ಲಿ ಕೆಡಿಸ್ಬೋದೋ ಎಲ್ಲ ರೀತಿಯಲ್ಲಿ ಕೆಡಿಸಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅದರ ಪ್ರತಿಫಲವಾಗಿ ಇವತ್ತು ಬಿಹಾರಿನ ಚುನಾವಣೆಯ ಫಲಿತಾಂಶ ನಾವು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಈ ರೀತಿಯಾದಂಥ ಬೆನ್ನೆಲುಬಿಲ್ಲದಂಥ ಚುನಾವಣೆ ಆಯೋಗ ಇದ್ದರೆ ಪ್ರಜಾಪ್ರಭುತ್ವನಂತೂ ನಾವೆಲ್ಲರೂ ಕೂಡ ಸೇರಿ ಮರ್ತು ಬಿಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಅತ್ಯಂತ ದುಃಖದಿಂದ ಹೇಳಬೇಕಾದಂಥ ಮಾತು.